ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಟೈಟಲ್ ಮತ್ತು ತಮ್ನೇಲ್ ನೋಡೇ ಗೊತ್ತಾಗಿರತ್ತೆ ನಿಮಗೆ, ನೆನೆಸಿಟ್ಟ ಬಾದಾಮಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಉಪಯೋಗ ಇದ್ದಾವೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬಾ ಉಪಯೋಗಗಳಿವೆ. ಇದು ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಒಂದೊಳ್ಳೆ ಲಾಭ ಬರುವಂತಹ ಡ್ರೈ ಫ್ರೂಟ್ಸ್ ಅನ್ಬೋದು. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನಿಮ್ಮ ಹತ್ರ ಏನೋ ಒಂದು ರಿಕ್ವೆಸ್ಟ್ ಮಾಡಲ. ಅದೇನೆಂದರೆ, ನೀವಿನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಫ್ರೆಂಡ್ಸ್, ಕಾಲೇಜ್ ಡೇಸಲ್ಲಿ ನಾನು ಬಾದಾಮಿ ಅಂದರೂ ಡೈಲಿ ತಿಂತಾಯಿದ್ದೆ ನೀರಲ್ಲಿ ನೆನೆಸಿ. ಯಾಕೆಂದರೆ ನಾನು ಓದ್ತಾ ಇದ್ನಲ್ಲ, ಜ್ಞಾಪನ ಶಕ್ತಿ ಹೆಚ್ಚಾಗಬೇಕಲ್ವ? ಸೊ ಅದಕ್ಕೆ ಹೇಗೆ ಅದು ಎಲ್ಲ ನಿರ್ವಹಿಸುತ್ತೆ ಕಾರ್ಯ, ಏನೇನು ನಮ್ಮ ದೇಹಕ್ಕೆ ಇದು ಒಳ್ಳೆಯದಾಗತ್ತೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಬಾದಾಮಿಯಲ್ಲಿ ಬಾದಾಮಿ ಯಾರು ತಾನೇ ಇಷ್ಟ ಇಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ. ತುಂಬಾ ಒಂದೊಳ್ಳೆ ಒಳ್ಳೊಳ್ಳೆ ಅಂಶ ಇರುವಂತಹ ಬಾದಾಮಿ ಆಗಿದೆ ಫ್ರೆಂಡ್ಸ್. ಆ ಬಾದಾಮಿಯಲ್ಲಿ ಎರಡು ಬರುತ್ತೆ, ಸಿಹಿ ಮತ್ತು ಕಹಿ ಬಾದಾಮಿ. ಕಹಿ ಬಾದಾಮಿ ನಾವು ಹಚ್ತೀವಲ್ವ ಎಣ್ಣೆ, ಅದನ್ನು ಅದಕ್ಕೆ ಯೂಸ್ ಮಾಡಿದ್ರೆ, ಸಿಹಿ ಬಾದಾಮಿ ನಾವು ತಿನ್ನೋಕ್ಕೆ ಯೂಸ್ ಮಾಡ್ತೀವಿ. ಸೊ ಫಸ್ಟು ಬಾದಾಮಿಯಲ್ಲಿ ಏನೇನು ಅಂಶ ಇದೆ ಅಂತ ಹೇಳ್ಬಿಡ್ತೀನಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ. ಫ್ರೆಂಡ್ಸ್, ಬಾದಾಮಿಯಲ್ಲಿ ತುಂಬಾ ಹೆಚ್ಚು ಪ್ರೋಟೀನ್ ಇದೆ, ಮತ್ತು ಒಮೆಗಾ 3 ಇದೆ, ಒಮೆಗಾ 6 ಇದೆ, ಮತ್ತು ಒಮೆಗಾ 6 ಕೊಬ್ಬಿನಾಮ್ಲ ತುಂಬ ಇದೆ, ವಿಟಮಿನ್ ಇ ಇದೆ, ಮತ್ತು ಕ್ಯಾಲ್ಶಿಯಮ್ ಇದೆ, ತುಂಬಾ ನಾರಿನ ಅಂಶಗಳಿವೆ. ಫ್ರೆಂಡ್ಸ್, ಇದರಿಂದ ನಮ್ಮ ಸ್ಕಿನ್ಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು, ಓಕೆನಾ? ನಮಗೆ ವಯಸ್ಸಾಗಿರೋ ಥರ ಆಗ್ತಿದ್ರೆ, ಫೈನ್ ಲೈನ್ಸ್ ಬರ್ತಿದ್ರೆ, ಸುಕ್ಕುಗಟ್ಟಿದ್ರೆ, ನೆರಿಗೆ ಗಟ್ಟಿದ್ರೆ, ಬಾದಾಮಿ ತಿನ್ನೋದ್ರಿಂದ ನಮಗೆ ಒಂದೊಳ್ಳೆ ಗ್ಲೋ ಬರೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲದೆ ನಮಗೆ ಶಕ್ತಿ ನಿರೋಧಕ ತುಂಬ ಹೆಚ್ಚಾಗಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರ್ ಬರೋಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನಮಗೆ ಏನಾದರೂ ರೋಗ ಇದ್ದರೆ ಕಡಿಮೆ ಮಾಡುತ್ತೆ. ಮತ್ತು ಜೀರ್ಣಾಂಗ ಕ್ರಿಯೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಜೀರ್ಣಾಂಗ ಕ್ರಿಯೆ ಚೆನ್ನಾಗಾಗೋಕ್ಕೆ. ಮತ್ತು ಮಲಬದ್ಧತೆ ಇದ್ದರೆ ಅದು ಕೂಡ ಹೋಗೋಕ್ಕೆ ನಮಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಫ್ರೆಂಡ್ಸ್, ನೆಕ್ಸ್ಟು ಯಾರಾದರೂ ಪ್ರೆಗ್ನೆನ್ಸಿಯವರಾಗಿದ್ದರೆ ನಿಮಗೆ ಡೌಟ್ ಇರುತ್ತೆ, ಬಾದಾಮಿ ತಿನ್ನಬೇಕಾ ಬೇಡವಾ ಅಂತ. ನಾನು ಹೇಳ್ತೀನಿ, ಬಾದಾಮಿ ನೀವು ಫಸ್ಟ್ ಮಂತಿಂದನೂ ತಿನ್ನಿ ಅಂತ ಹೇಳ್ತೀನಿ. ಯಾಕೆಂದರೆ ಅದು ಮಗುಗಾಗಲಿ ತಾಯಿಗಾಗಲಿ ಒಳ್ಳೆ ಪೋಷಕಾಂಶ ನೀಡುತ್ತೆ, ಒಳ್ಳೆ ಶಕ್ತಿ ನೀಡುತ್ತೆ, ಮಗು ಬ್ರೈನಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಫ್ರೆಂಡ್ಸ್, ಬಾದಾಮಿ ಡೈಲಿ ಒಂದು 6 ತಿನ್ನೋದ್ರಿಂದ ನಿಮಗೆ ಮೆದುಳಲ್ಲಿ ಚೆನ್ನಾಗಿ ಕಾರ್ಯನಿರ್ವಹಣೆ ಮಾಡೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ಜ್ಞಾಪಕ ಶಕ್ತಿ ಬರೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಡೈಲಿ ಬೆಳಗ್ಗೆ ನೀವು ತಿನ್ನಿ ಅಂತ ಹೇಳ್ತೀನಿ. ಮತ್ತು ತುಂಬ ಜನ ಈ ಕಾಲದಲ್ಲಿ ಡಯಟ್ ಮಾಡ್ತಿರ್ತೀರ, ಸಣ್ಣ ಆಗಬೇಕು ಸಣ್ಣ ಆಗಬೇಕು ಅಂತ. ಹೊಟ್ಟೆ ಸುತ್ತ ಇರುವಂತಹ ಬೊಜ್ಜು ಕರಗಿಸ್ಕೊಳ್ಳೋಕ್ಕೆ ನೀವು ಬಾದಾಮಿ ಫಸ್ಟ್ ತಿನ್ನಿ ಅಂತ ಹೇಳ್ತೀನಿ. ಅದರಿಂದ ಬೊಜ್ಜು ಕಡಿಮೆ ಆಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಪ್ರತಿದಿನ ಬೆಳಗ್ಗೆ ಒಂದು 5-6 ತಿನ್ನೋದ್ರಿಂದ ನಿಮಗೆ ಹೊಟ್ಟೆ ಹಸಿವು ಕಡಿಮೆ ಮಾಡುತ್ತೆ, ಹೊಟ್ಟೆ ಫಿಲ್ ಆಗಿರೋ ಥರ ನಿಮ್ಗೆ ಅನಿಸ್ತಿರುತ್ತೆ. ಸೊ ನೀವು ಅವಾಗ ಜಾಸ್ತಿ ಊಟ ಮಾಡಲ್ಲ, ನಿಮ್ಮ ಬೊಜ್ಜು ಕೂಡ ಜಾಸ್ತಿ ಆಗಲ್ಲ. ನೀವು ಡಯಟ್ ಮಾಡ್ತಿದ್ರೆ ಬಾದಾಮಿ ಫಸ್ಟ್ ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಡ್ರೈ ಫ್ರೂಟ್ಸ್ ಥರ ತಿಂದರೆ ನಿಮಗೆ ಅದು ಸ್ವಲ್ಪ ಬಾಡಿ ಹೀಟ್ ಥರ ಅನಿಸ್ಬೋದು. ನಾನೇನು ಹೇಳ್ತೀನಿ ಅಂದರೆ ಈ ಥರ ನೆನೆಸಿಟ್ಟು ತಿನ್ನಿ, ಓಕೆನಾ? ನೆನೆಸಿಟ್ಟಿರೋ ಬಾದಾಮಿ ನಮ್ಮ ದೇಹದಲ್ಲಿ ಏನೇನು ಹೆಚ್ಚು ಅಂದರೆ ತುಂಬ ಅಂದರೆ ತುಂಬಾ ಲಾಭ ಆಗುತ್ತೆ ಅಂತ ಇಲ್ಲಿವರೆಗೂ ಹೇಳಿದ್ದೀನಿ. ನಿಜವಾಗ್ಲೂ ನೆನೆಸಿಟ್ಟು ಬಾದಾಮಿ ತಿನ್ನಿ. ಗೋಡಂಬಿನೂ ಆಗಿರ್ಬೋದು, ದ್ರಾಕ್ಷಿ ಕೂಡ ಆಗಿರ್ಬೋದು, ಅದೆಲ್ಲ ನೆನೆಸಿಟ್ಟು ತಿನ್ನೋದ್ರಿಂದ ನಿಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೊಳ್ಳೆ ಅಂಶಗಳಿರುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ನೀವು ಡಯಟ್ ಮಾಡ್ತಿದ್ರೆ ನೆನೆಸಿಟ್ಟಿರೋ ಬಾದಾಮಿ ತಿನ್ನೋದ್ರಿಂದ ನಿಮಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ದೇಹದಲ್ಲಿ ನಿಮಗೆ ಗೊತ್ತಾಗದೇ ಇರೋಂಗೆ ಅದು ಕಾರ್ಯನಿರ್ವಹಿಸುತ್ತೆ. ನೀವೇ ಅನ್ಕೋತೀರ ಎಷ್ಟು ಕರೆಕ್ಟು, ನಾನು ಇದನ್ನು ಕಂಟಿನ್ಯೂ ಮಾಡೋಣ ಅಂತ. ಫ್ರೆಂಡ್ಸ್, ನೆನೆಸಿಟ್ಟಿರೋ ಬಾದಾಮಿ ತಿಂದರೆ ನಮ್ಮ ದೇಹಕ್ಕೆ ಏನೇನೆಲ್ಲ ಉಪಯೋಗ ಅಂತ ಇಲ್ಲಿವರೆಗೂ ಹೇಳಿದ್ದೀನಿ. ಇಷ್ಟಲ್ಲದೆ ನಿಮ್ಗೆ ಏನಾದರೂ ಗೊತ್ತಿದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು, ಅದು ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ತುಂಬ ಅಂದರೆ ತುಂಬಾ thanks. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. Bye friends, love you all, thank you so much ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ.